ಏನಂದ್ರಿ?
ಹೇಳ್ಬೇಕಾಗಿ ನಮ್ಮ ಅಲ್ಲಿ ಬರ್ಬೇಕು ಮುಂದೆ.
ಬೇಡ್ರಿ, ಅಲ್ಲೇ ಮಾತಾಡ್ತೀರಿ ಸರ್, ಒಂದು 2 ನಿಮಿಷ.
ಹಾಂ ಹಾಂ, ಕರೆದ್ರೆ ಏನು ಹೋಗಲ್ಲ.
ಕರೆದ್ರಲ್ರಿ? ಕರೆದ್ರ ಏನು ಅಂತ ಕೆಲಸ? ಹಾಂ, ರಾಜೀನಾಮೆ ಕೊಡ್ತೀರಿ?
ನಮ್ದು ನೋಡಿ ಸರ್, ಅದು ಮುಂದಿಂದದು. ಇನ್ನು ಸದ್ಯಕ್ಕೆ ಟಿಕೆಟ್ ನಮಗೂ ಕೊಡ್ರಿ ಅಂತ ಕೇಳತ್ತೀನಿ ನಾ.
ಹ್ಞೂ ಹ್ಞೂ
ಅರ್ಜಿ ಇಂಥ ಪಕ್ಷ ಟಿಕೆಟ್ ನಮಗೂ ಕೊಡ್ರಿ ಅಂತ.
ಬಟ್ ಸೀರಿಯಸ್ ಆಗಿ ಕೇಳಲ್ಲ ಯಾಕಂತ?
ಸೀರಿಯಸ್ ಅದೇನಲ್ಲ, ಏನಿಲ್ಲ, 100ಕ್ಕೆ 100 ಸೀರಿಯಸ್ ಅದೇನು ಸರ್ ನಾ.
ಹಂಗಲ್ಲ ಸರ್. ಹಾಂ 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 ನಿಮ್ಮ ನಾವು
ಮುಂದೆ ಟೈಮ್ ತಿಳಿಸ್ತೀವಿ ತಗೋರ ನೋಡೋಣ. ಹೌದು,
ಮತ್ತು ನಿಮ್ಮ ನಿಂತಾರಲ್ರಿ ಈಗ.
ಅಲ್ಲ, ಸಮಾಜ ಬೇರೆ, ಪಾರ್ಟಿ ಬೇರೆ.
ಅಲ್ಲ, ನಿಮ್ಮ ನಿಂತೀರಿ.
ಅಲ್ಲ, ಆಯ್ತು, ಓಕೆ, ಅದನ್ನ ಒಪ್ಕೊಂತೇನೆ ನಾನು.
ಹ್ಞೂ.
ಅಲ್ಲ, ಅದನ್ನ ಹೇಳಿದೆ ನಾನು. ಈಗ ಸದ್ಯದ ಮಟ್ಟಿಗೆ ಏನೈತಲ್ಲ, ಸಮಾಜ ಅನ್ನೋದು ಬೇರೆ, ಪಕ್ಷಗಳು ಅನ್ನೋದು ಬೇರೆ.
ಅಲ್ಲಲ್ಲ, ನಿಮ್ಮ ಸಮಾಜಕ್ಕೆ ಅನ್ಯಾಯ ಆದ್ಮೇಲೆ ನೀವು ನಿಂತೀರಿ ಈಗ.
ಈಗ ನಾನು ಅನ್ಯಾಯ ಆಗಿರೋದು ಭಾರತೀಯ ಜನತಾ ಪಕ್ಷದಲ್ಲಿ.
ಹಾಂ,
ಅದನ್ನ ನಾನು ಕೇಳತ್ತೇನೆ.
ನಿಮ್ಮ ಸಮಾಜದವ್ರು ಒಬ್ರು ನಿಂತಾರಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಬೋದಿತ್ತಲ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ ನಾಳೆ ಅಕಸ್ಮಾತ್ ಈಗ ಅಸು ಟೀಮ್ ಚೇಂಜ್ ಮಾಡಿ ಮತ್ತೆ ಯಾರು ಕೊಡ್ಬೋದು, ಅದನ್ನ ನಾನು ಏನು ಮಾಡಲಿ, ನನ್ನ ಸಂಬಂಧ ಇಲ್ಲ.
ಒಟ್ಟು ಐತೆ, ಚಾನ್ಸ್ ಐತಿ.
ಅಲ್ಲ ಸರ್, ಈಗ ನಮ್ಮ ಇಲ್ಲಿ BJP ಒಳಗೆ ಏನೈತಲ್ಲ, ನಮಗೆ ಕೊಡ್ರಿ ಟಿಕೆಟ್ ಅಂತ ಕೇಳ್ತೇನೆ.
ಹ್ಞೂ ಹ್ಞೂ ನಿಮ್ಮ ಸಮಾಜಕ್ಕೆ.
ಹೌದು, ಕುರುಬ ಸಮಾಜಕ್ಕೆ ಕೊಡ್ರಿ BJP ಒಳಗೆ ಅಂತ ಕೇಳ್ತೇವೆ. ನಾವು BJP ಕೆಲಸ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಈಗ ಅಕಸ್ಮಾತ್ ಕಾಂಗ್ರೆಸ್ದವ್ರದ್ದು ಅಭ್ಯರ್ಥಿ ಚೇಂಜ್ ಮಾಡಿದ್ರಿ ಮಲ್ಲೆ, ಅದು ನಾಮಪತ್ರ ಆದಮೇಲೆ ಬೇರೆ ಬಿ ಫಾರ್ಮ್ ಕೊಟ್ರಿ ಮಲ್ಲೆ, ಅದು ನಮಗೆ ಸಂಬಂಧ ಇಲ್ಲ ವಿಷಯ.
ಹ್ಞೂ.